ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? I hope ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾನು ಇವಾಗ ಒಂದು ಇದು ಲಾಗ್ ಅಂತ ಹೇಳಲ್ಲ, ಒಂದು ವಿಡಿಯೋ ಅಂತಲೇ ಹೇಳ್ತೀನಿ. ನಾನು ಕನ್ಸಿಡರ್ ಮಾಡ್ತೀನಿ ನಾನು ಇದನ್ನು. ನಾನು ತುಂಬ ಟೈಮಿಂದ ಹೇಳ್ತಾ ಬರ್ತೀನಿ, ನಂಗೆ ಸ್ವಲ್ಪ ಹುಷಾರು, ಅದಕ್ಕೋಸ್ಕರ ನಾನು ಫುಲ್ ಕವರ್ ಮಾಡ್ಕೊಂಡು. ನಮ್ಮ ಕಡೆ ತುಂಬ ಮಳೆ ಇದೆ ಇವಾಗ್ಲೂ. ಸ್ವಲ್ಪ ಕೋಲ್ಡು ಥರನೂ ಸ್ವಲ್ಪ ಜಾಸ್ತಿ ಆಗಿ ನಂಗೆ ಸ್ವಲ್ಪ ಮತ್ತೆ ಮಳೆದು ಬೇರೆ ವೆದರ್ ಬೇರೆ ಹಂಗೆ ಇದೆ. ಅದಕ್ಕೆ ನಾನು ಇವಾಗ ಸ್ವಲ್ಪ ಈ ಥರ ಸ್ಕ್ರಾಪ್ ಕೊಟ್ಕೊಂಡಿದ್ದೀನಿ. ದಯವಿಟ್ಟು ಯಾರನ್ನು ಇದಕ್ಕೂ ಕೆಟ್ಟ ಮೆಸೇಜ್ ಮಾಡಬೇಡಿ, ಓಕೆನಾ? ಬಟ್ ಇದಕ್ಕೆ ಯಾರು ಮೆಸೇಜ್ ಕೆಟ್ಟ ಮಾಡಿಲ್ಲ. ಮತ್ತು ಮುಂದೇನೋ ಲಾಗ್ ಇದು ರೀಚ್ ಆಗಿದ್ದಾದಾಗ್ಲೂ ಸಹ ನನಗೆ ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ. ನಾನು ಸ್ವಲ್ಪ ಹುಷಾರಿರೋ ಕಾರಣ ನಾನು ಈ ಥರ ಬಟ್ಟೆ ಕಸ್ಕೊಂಡು ನಾನು ವಿಡಿಯೋನ ಮಾಡ್ತಾಯಿದ್ದೀನಿ. ಏನಂದರೆ ನಾನಿದು ನಿಮ್ಗೆ ಹೇಳಲೇಬೇಕು, ತುಂಬ ಯೂಸ್ಫುಲ್ ಆಗಿರೋಂಥದ್ದು. ಏಕೆಂದರೆ ನಾನು ಇಲ್ಲಿ ಏನು ಹೇಳ್ತೀನೋ, ಈ ಪ್ಲ್ಯಾಟ್ಫಾರ್ಮಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಸೋಷಿಯಲ್ ಮೀಡ್ಯಾದಲ್ಲಿ, ಒಂದು ನಿಮಿಷ, ನಾನು ಏನು ಹೇಳ್ತಾ ಇದ್ದೀನೋ, ನಾನು ಇಲ್ಲಿ ನನ್ನ ಲೈಫ್ ಜರ್ನಿಸ್ ನಾನು ನಿಮ್ಮ ಹತ್ರ ಹೇಳ್ತಿರೋದು. ನಾನು ನಾನಿಲ್ಲೇನು ನಾನು ಬೇರೆ ಯಾರ್ದೋ ಲೈಫ್ ನಮ್ಮ ನಿಮ್ಮ ಹತ್ರ ನಾನು ಶೇರ್ ಮಾಡ್ತಾ ಇಲ್ಲ. ನಾನು ಒಂದು ಟೈಮಲ್ಲಿ ಹೇಗಿದ್ದೆ ಅಂತಂದರೆ ಇದು ತುಂಬ ಯೂಸ್ಫುಲ್ ಆಗೋಂಥ ಒಂದು ನಿಮಗೆ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ತೀನಿ. ಏಕೆಂತಂದರೆ ನಾನು ಇದ್ದ ಸ್ಥಿತಿಗೂ ನಾನು ಬದುಕಿರೋ ಸ್ಥಿತಿಗೂ ತುಂಬಾ ಲಾಟ್ ಆಫ್ ಡಿಫ್ರೆನ್ಸ್ ಐತೆ. ಬಟ್ ಏನು ಮಾಡೋದಕ್ಕಾಗಲ್ಲ, ನಾವೇನೇ ಬಂದರೂ ಹೇಗೆ ಬಂದರೂ ಅದನ್ನು ಒಪ್ಕೊಂಡು ನಾವು ಮುಂದೆ ಮೂವ್ ಆನ್ ಆಗಲೇಬೇಕು. ಅದು ಒಂದು ಏನಂತ ಅನ್ಬೋದು, ನನ್ನ ನನಗೆ ಗೊತ್ತಾಗ್ತಿಲ್ಲ, ಏನೇನೋ ಗೊತ್ತಾಗ್ತಿಲ್ಲ. ಏಕೆ ನನ್ನ ಲೈಫ್ ಹೇಗಿತ್ತು ಅಂತಂದರೆ, ಓದ್ತಾ ಇದ್ದೆ, ಡಿಗ್ರಿ ಆಗಿತ್ತು, ಆಫ್ಟರ್ ಮ್ಯಾರೇಜ್ ಆಯಿತು, ಲೈಫು ತುಂಬಾ ಚೆನ್ನಾಗಿ ಹೋಗ್ತಾಯಿತ್ತು, ಯಾವುದಕ್ಕೂ ನನಗೆ ಪ್ರಾಬ್ಲಮ್ ಇರಲಿಲ್ಲ. ಕೋವಿಡ್ ಬಂತು. ಆ ಕೋವಿಡಲ್ಲಿ ನಾನು ಅಂದ್ಕೊಂಡಿದ್ದ ಲೈಫೇ ಒಂಥರ ವಿಚಿತ್ರ ಹೆಂಗಾಗೋಯ್ತು ಅಂತಂದರೆ, ನನ್ನ ಲೈಫ್ ನನಗೆ ಎಂಡ್ ಆಯಿತು ಅನ್ನೋ ಟೈಮ್ ಬಂತು. ಕ್ಯಾರಿ ಇದ್ದೆ, ಏನೇನೋ ಲೈಫಲ್ಲಿ ಆಗೇ ಹೋಯಿತು. ನಾನು ತುಂಬ ಹೋಪ್ ಕಳ್ಕೊಬಿಟ್ಟೆ ಅವಾಗ. ಇಲ್ಲ, ನನಗೇನು ಆಗಲ್ಲ, ಏಕೆಂತಂದರೆ ನಾನು ನಿಮ್ಮ ಥರನೇ ಮನೆಯೊಳಗೆ ಇದ್ದೋಳು. ನಾನು ಮನೇಲೇ ಇದ್ದು ನಾನು ಸ್ವಲ್ಪ ಏನೋ ಒಂದು ನಾನು ಅವಾಗ ಚಿಕ್ಕದಾಗೊಂದು ನಾನು ವರ್ಕ್ ಮಾಡ್ತಾಯಿದ್ದೆ. ಬಟ್ ಆ ವರ್ಕಿಂದನೂ ಲೈಫ್ ಏನೋ ಸೆಟ್ ಮಾಡ್ಕೊಳ್ಳೋಷ್ಟೇನು ಇರಲಿಲ್ಲ ಏನೋ. ಬಟ್ ಓಕೆ, ಸುಮ್ಮನೆ ಮನೇಲಿ ಕುತ್ಕೊಳ್ದೇನೆ, ಅವ್ರವ್ರ ಕೈ ಕಾಯ್ದೇನೆ ನಮ್ಮ ಲೈಫ್ ನಾವು ಹೇಗೆ ಸ್ವಲ್ಪ ಲೀಡ್ ಮಾಡ್ಕೊಬೋದು, ನಮ್ಮ ಒಂದು ಥಿಂಗ್ಸ್ ಹೇಗೆ ತಗೋಬೋದು. ಈಗ ನಿಮಗೆ ಗೊತ್ತಲ್ವ ಹೆಣ್ಮಕ್ಳು ಯಾವ್ಯಾವ ಥರ ಇಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು, ಬಟ್ಟೆ ಅದು ಇದು ಅಂತ ಬಂದರೆ ಮಕ್ಳಿಗೆ, ನಾ ಹೆಣ್ಮಕ್ಳಿಗೆ ಆ್ಯಕ್ಚುಲಿ ತುಂಬಾ ಇಷ್ಟ ಆಗುತ್ತೆ. ಬಟ್ ಆ ಥರ ನಾನೊಂದು ಮಾಡ್ತಾಯಿದ್ದೆ ನಾನು ಆವಾಗ, ಬಿಫೋರ್ ತ್ರೀ ಇಯರ್ಸ್ ಬ್ಯಾಕ್ ಆ ಥರ ಇದ್ದೆ. But two thousand twenty one ಬಂತು, ಲೈಫಲ್ಲಿ ತುಂಬಾ ಲೈಫೇ ಎಂಡ್ ಆಯಿತು ಅಂತಲೇ ಅನ್ಬೋದು. ಆ ಸಿಚುವೇಶನ್ನ ಫೇಸ್ ಮಾಡಿದೆ ನಾನು. ಆ ಫೇಸ್ ಮಾಡಿ ನಾನು ಅಂದ್ಕೊಂಡೆ, ಇಲ್ಲ ನನಗೆ ಈ ಲೈಫ್ ಮುಗೀತಿನ್ನು, ನನಗಿನ್ನೇನು ಆಗಲ್ಲ, ನಾನೇ ಲೈಫ್ ಎಂಡ್ ಮಾಡಬೇಕು ಅನ್ನೋ ಟೈಮ್ ಬಂತು.
ಬಟ್ ಆದ್ರೂ ನಾನು ಅದನ್ನು ನಾನು ಅಷ್ಟು ತಲೆಗೆಡ್ಸ್ಕೊಂಡೆ. ಬಟ್ ಒಂದೇನು ನನಗೆ ನಾನೇ ಸ್ಟ್ರಾಂಗ್ ಅದೇ ಇಲ್ಲ, ನಾನೇನೋ ಅಚೀವ್ ಮಾಡ್ಕೋಬೇಕು, ನಾನು ಮಾಡಬೇಕು, ನನ್ನ ಕೈಲಿ ಒಂದೇನೋ ಆಗುತ್ತೆ, ಏನಕ್ಕೆ ಆಗೋದಿಲ್ಲ ಅಂದ್ಕೊಂಡ್ಬಿಟ್ಟು ನಾನು ಇತ್ಕೊಂಡೆ. ಬಟ್ ನಾನು ದೊಡ್ಡದಾಗಿ ಇನ್ನೂ ಬೆಳೆದಿಲ್ಲ. ಬಟ್ ನನ್ನ ಅನ್ನ ನಾನು ಹುಟ್ಟಿಸ್ಕೊಂಡು ತಿನ್ನೋದಕ್ಕೆ ಯಾರ ಕೈ ಕೆಳಗೂ ನಾನು ಹೋಗ್ದೇ, ಅಪ್ಪ ಅಮ್ಮನ ಹತ್ರನೂ ಕೇಳ್ದೇ, ಬಟ್ ಯಾರ ಹತ್ರನೂ ಕೇಳ್ದೇ, ನನ್ನ ಒಂದು ಜೀವನಕ್ಕೆ ನಾನು ಏನನ್ನು ಯೂಸ್ ಮಾಡ್ಕೋಬೇಕು ಅದನ್ನು ನಾನು ಮಾಡ್ಕೋಬೇಕು ಅಂದ್ಕೊಂಡು ಬಂದೆ, ರಿಟರ್ನ್ ಬಂದೆ, ಕಮ್ಮಿ ಆಗ್ತಾ ಬಂದೆ. ಆಗಿದ್ದ ನೋವು ನಾನು ತಡ್ಕೊಂಡು ಹೋಗ್ತಾಯಿದ್ದೀನಿ. ಬಟ್ ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ತಕ್ಕಂಗೆ ನಾನು ಹೋಗ್ತಾ ಇರಬೇಕು. ಏಕೆಂದ್ರೆ ನನಗಿಬ್ಬರು ಮಕ್ಕಳಿದ್ದಾರೆ, ನಾನು ಇಬ್ಬರನ್ನ ನಾನು ನೋಡಲೇಬೇಕು. ಬಟ್ ನನ್ನ ಮಗಳು ಸದ್ಯಕ್ಕೆ ನನಗೆ ಈಗ ಪ್ರೆಸೆಂಟ್ ನನ್ನ ಹತ್ರ ಇಲ್ಲ ಇವಾಗ ಅವಳು. ನಾನು ಅವಳನ್ನ ಹೊರ್ಗಡೆ ಬಿಟ್ಟಿದ್ದೀನಿ, ನಮ್ಮ ಅಕ್ಕ ಮಾತ್ರ ಇದ್ದಾಳೆ ಅವಳು. ಬಟ್ ನನ್ನ ಮಗ ನನ್ನ ಹತ್ರ ನನ್ನ ಮಗ ಇದ್ದಾನೆ. ನನ್ನ ಮಗನ ನನಗೆ ಓದಿಸ್ಬೇಕು ಅಂದರೆ ನಾನೇ ಓದಿಸೋದು ಓದಿಸ್ತಿರೋದು. ಕಷ್ಟನೋ ಸುಖನೋ ನನಗೆ ಗೊತ್ತಿಲ್ಲ, ನಾನು ಹೇಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಬಟ್ ನಾನು ನಾನೇ ಓದಿಸ್ಕೊತಾ ಇದ್ದೀನಿ, ಓಕೆನಾ. ನಾನು ಇವಾಗ ಎಲ್ಲ ಎಲ್ಲ ಕೂತ್ಕೊಂಡು ಸ್ಟೋರಿ ಕೂತ್ಕೊಂಡು ಏನು ಕೇಳಿದೆ ಅಂತಂದರೆ, ಸಿಂಗಲ್ ಆಗಿರೋ ಪೇರೆಂಟ್ಸ್ಗಳು ಸಹ ಬದುಕ್ಬೋದು ಈ ಪ್ರಪಂಚದೊಳಗಡೆ. ಸಮಾಜ ಏನು ಬೇಕು ಅಂದ್ಕೊಳ್ಳಿ, ದಯವಿಟ್ಟು ಅದಕ್ಕೆ ಯಾರನ್ನು ಸಹ ಹಂಚಿಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಫಸ್ಟು ನೀವು ಸ್ವಾಭಿಮಾನಿ ಆಗಲೇಬೇಕು. ಇಲ್ಲಿ ಯಾರು ಏನು ಬೇಕಾದ್ರೆ ಅಂದ್ಕೊಳ್ಳಿ, ಯಾರು ಎಷ್ಟಾರು ಮಾತಾಡ್ಕೊಳ್ಳಿ, ನೀವು ಅದಕ್ಕೆ ನೀವು ಕಿವಿಗೊಡ್ದೇ ನೀವು ನೀವಾಗಿರಿ ಫಸ್ಟ್, ಆಯಿತಾ. ನೀವು ನೀವಾಗಿದ್ದು ನಿಮ್ಮ ಮಕ್ಳಿಗೆ ನೀವು ತಾಯಿಯಾಗಿರಿ. ಪ್ರಪಂಚದಲ್ಲಿ ಏನು ಬೇಕಾದ್ರೂ ಆಗ್ಬೋದು ಗೈಸ್, ಇಲ್ಲ ಅಂತ ಅನ್ನಲ್ಲ, ಅದು ಯಾರಿಗೂ ಹೇಳೋಕ್ಕೂ ಸಾಧ್ಯನೇ ಇಲ್ಲ. ಬಟ್ ಮಕ್ಕಳಿಗೆ ಒಬ್ಬ ತಾಯಿ ಇದ್ದಂಗೆ ಆಗಲ್ಲ. ತಂದೆ ಇಲ್ಲ ಅಂದ್ರೂ ಮಕ್ಕಳು ತಬ್ಬಲಿ ನಿಜವಾಗ್ಲೂ ಆಗಲ್ಲ. ಒಬ್ಬ ತಾಯಿ ಇಲ್ಲಾಂದರೆ ಮಾತ್ರ ಮಕ್ಕಳು ಬಂದು ಅಲ್ಲಿ ಪ್ರೆಸೆಂಟು ಇದಾಗ್ತಾರೆ. ಒಂದು ನಿಮಿಷ. ಆಗ ನನಗೆ ಒಂದು ಛಲ ಬಂತು, ಇಲ್ಲ ನಾನು ಸ್ವಾವಲಂಬಿಯಾಗಿ ಬದುಕಬೇಕು, ನನಗೆ ನನ್ನ ಲೈಫ್ ನಾನೇ ಲೀಡ್ ಮಾಡಬೇಕು, ಕಷ್ಟನೂ ಸುಖನೂ ನಾನು ಯಾರ ಹತ್ರನೂ ಕೈ ಚಾಚಬಾರ್ದು ಅಂತ ನಾನು ಅಂದ್ಬಿಟ್ಟು ನಾನು ಫಸ್ಟ್ ಸ್ಟಾರ್ಟ್ ಮಾಡ್ಕೊಂಡಿದ್ದು. ನನಗೆ ಜಾಬ್ ಹೋಗೋಕೆ ನನಗೆ ಮೊದಲೇ ಇಂಟ್ರೆಸ್ಟ್ ಇರಲಿಲ್ಲ. ಏಕೆ ಅಂತಂದರೆ ನಾನು ಡಿಗ್ರಿ ಮಾಡಿಬಿಟ್ಟು ಒಂದು ಸಿಕ್ಸ್ ಫೈವ್ ಮಂತ್ ಮನೇಲಿದ್ದೆ ಅಷ್ಟೇ ನಾನು. ಅದ್ರ ಆಫ್ಟರ್ ಮ್ಯಾರೇಜ್ ಆಯಿತು. ನನ್ನ ಹಸ್ಬೆಂಡ್ ಸಹ ನನ್ನ ದುಡಿಯೋದಕ್ಕೆ ಎಲ್ಲೂ ಹೊರ್ಗಡೆ ಕಳಿಸ್ಲಿಲ್ಲ ನನಗೆ. ಬಟ್ ಹೊರ್ಗಡೆ ಹೋಗಿ ದುಡಿಯೋಕ್ಕೆ ನನಗೆ ಧೈರ್ಯನೇ ಬರಲಿಲ್ಲ. ಬಟ್ ಡಿಗ್ರಿ ಆಗಿದೆ ಅಷ್ಟೇ ನಂದು, ನಂದು ಜಾಸ್ತಿ ಕಂಟಿನ್ಯೂಸ್ ಮಾಡೋಕ್ಕೆ ಹೋಗಿಲ್ಲ. ಡಿಗ್ರಿ ಆಯಿತು, ನಾನೇನು ಮಾಡ್ತಿಲ್ಲ, ಮನೆ ಕೂತ್ಕೊಂಡು ಫಸ್ಟ್ ನಾನು ಸ್ಟಾರ್ಟ್ ಮಾಡಿದ್ದು ಟ್ಯೂಷನ್ನು. ಇದು ಒಂದು ತುಂಬ ಬೆನಿಫಿಟ್ ಐತೆ. ಬಟ್ ಟ್ಯೂಷನಲ್ಲಿ ನೀವು ಅರ್ನ್ ಮಾಡಬೇಕು ಅಂತಂದರೆ ಇಡೀ ಸೆಟಲ್ ಮಾಡ್ಕೊಳ್ಳೋದಕ್ಕಾಗಲ್ಲ. ನಿಮ್ಮ ಸ್ವಂತ ಮನೆ ಇದ್ದು ನಿಮ್ಗೇನೋ ಒಂದು ಜೀವನಕ್ಕೆ ಆಗಬೇಕು ಅಂದರೆ ಖಂಡಿತ ಅದು ಸಾಧ್ಯ ಆಗುತ್ತೆ. ಬಟ್ ಅದು ಹೇಗೆ ಸಾಧ್ಯ ಆಗುತ್ತೆ ಅಂತಂದರೆ, ನೀವಿರೋ ಪ್ಲೇಸಲ್ಲಿ ಮಕ್ಕಳುಗಳು ತುಂಬ ಹೆವಿ ಬರ್ತಿರಬೇಕು, ಆವಾಗ ಖಂಡಿತ ಸಾಧ್ಯ ಅದು ಆಗುತ್ತೆ. ಹೆವಿ ಮಕ್ಕಳು ಬಂದರೆ ಒಂದು ತಿಂಗಳಿಗೆ ಹೊಸ ಸಾವಿರ ಅರ್ನ್ ಮಾಡ್ತೀರ ಅಂತಂದರೆ ಅಲ್ಲಿ ನಿಮ್ಮ ಲೈಫ್ನ ಆರಾಮ್ಸೆ ಲೀಡ್ ಮಾಡ್ಕೊಂಡು ಹೋಗ್ಬೋದು. ಏಕೆಂತಂದರೆ ನಾವು ಇನ್ನೊಬ್ಬರು ಕೈ ಕೆಳಗೆ ಹೋಗಿ ದುಡಿತೀವಿ ಅಂತಂದರೆ ಅಷ್ಟೇ ಸಂಬಳ ಕೊಡೋದು ನಮಗೆ, ಹತ್ತು ಏಳು ಎಂಟು ಹಿಂಗೆ ಕೊಡ್ತಾರೆ ಒಂದು ಡಿಗ್ರಿ ಮೇಲೆ ನಾವು ಜಾಬ್ ಮಾಡ್ತೀವಿ ಅಂತ ಹೋದರೆ. ಬಟ್ ಅದಕ್ಕೂ ಇವಾಗ ತುಂಬ ಎಕ್ಸಾಮ್ಸ್ ಅಂದ್ರೆ ಅಂದರೆ ಸಾರಿ ಎಕ್ಸಾಮ್ಸ್ ಎಲ್ಲ ಇವಾಗ ಕೆಲಸ ಅಂತ ಹೋದರೆ ವರ್ಕ್ ಇರುತ್ತೆ. ಬಟ್ ಇಲ್ಲಿ ಟ್ಯೂಷನ್ ತಗೊ ಮಾಡೋದು ನಿಮ್ಗೆ ಏನಾಗುತ್ತೆ ಅಂತಂದರೆ, ನೀವು ಟ್ಯೂಷನ್ ಮಾಡೋದು ಜಾಸ್ತಿ ಅವ್ರನ್ನ ಕೂತ್ಕೊಂಡು ಟ್ಯೂಷನ್ ಮಾಡೋಕ್ಕೋಗಲ್ಲ. ನೀವು ಮಾಡೋದು ಏನಂತಂದರೆ minimum two and three hours ಅಷ್ಟೇ ನೀವು ಟ್ಯೂಷನ್ ತಗೋತೀರಾ. ಇದು ಸಹ ಮಾಡ್ಬೋದು, single parent ಆಗಿರೋರು ಸಹ ಇದನ್ನು ಮಾಡಿ ಚಾಲೆಂಜ್ ತಗೋಬೋದು. ಅದು ನೆಕ್ಸ್ಟ್ ಇನ್ನೊಂದು ಬಂದ್ಬಿಟ್ಟು ಕುತ್ಕೊಂಡು ಏನಂತಂದರೆ ಇವಾಗ ಸೋಷಿಯಲ್ ಮೀಡಿಯಾ ತುಂಬ ಇರೋದ್ರಿಂದ ಒಂದು ಟೈಲರಿಂಗ್ ಕ್ಲಾಸ್ ಕುತ್ಕೊಂಡು ಕಲಿಬೋದು. ಟೈಲರಿಂಗ್ ಕಲ್ತ್ಕೊಂಡ ನಂತರ ಟೈಲರಿಂಗ್ ಕಲ್ತಾದ್ಮೇಲೆ ನೀವು ಕುತ್ಕೊಬೇಕಾದ್ರೆ ಬಟ್ಟೆ ಸಹ ಸ್ಟಿಚ್ ಮಾಡ್ಬೋದು. ಅದಕ್ಕೂ ಬಸ್ ತುಂಬ ಫೆಸಿಲಿಟೀಸ್ ಅದೇ, ಅಂದರೆ ತುಂಬ ದಿಕ್ಕೂ ಇವಾಗ ಪ್ರಾಮುಖ್ಯತೆ ಕೊಡ್ತಾರೆ ಎಲ್ಲರೂ. ಮಿಷಿನ್ ಇರೋದ್ರ ಆದರೂ ಮಿಷಿನ್ ಇವಾಗೆಲ್ಲ ಬಂದಿದೆ ಅಲ್ವಾ, ಲೆಗ್ ಮಿಷಿನ್ ಮೊದಲು ಎಲ್ಲ ಬರ್ತಾಯಿತ್ತು, ಇವಾಗ ಲೆಗ್ ಮಿಷಿನ್ ಎಲ್ಲ ಹೊರಟೋಗಿದೆ. ಮಾಮೂಲಿ ಬಂದುಬಿಟ್ಟು ಅಂತ ಕರೆಂಟ್ ಮಿಷಿನೇ ಬಂದಿದೆ ಅಲ್ವಾ, ಅದರಲ್ಲೂ ಸಹ ನೀವು ವರ್ಕ್ ಮಾಡ್ಬೋದು. ಎಂಬ್ರಾಯ್ಡಿಂಗ್ ಕ ಸ್ಟಿಚಿಂಗ್ದ್ರಲ್ಲಿ ಬರೀ ಅದೊಂದೇ ಕಲಿಯೋಕ್ಕಾಗಲ್ಲ, ಬರೀ ಬ್ಲೌಸ್ ಹೊಲ್ಕೊಂಡ್ರೆ ಸಾಗಲ್ಲ, ಪ್ರತಿ ಒಂದನ್ನು ಎನಿ ಒನ್ ಬರಬೇಕು ನಿಮಗೆ. ಅಲ್ಲಿ ಒಂದು ಸ್ಯಾರಿ ಕುಚ್ಚಾಗಿರ್ಬೋದು, ಎಂಬ್ರಾಯ್ಡ್ರಿ ಮಾಡೋದಿರ್ಬೋದು, ಪ್ರತಿ ಒಂದು ಎನಿ ಒನ್ ಕಲ್ತ್ಕೊಂಡ್ರೆ ನೀವು ಅಲ್ಲೂ ಸಹ ನೀವು ಕಷ್ಟಪಟ್ಟರೆ ಅಲ್ಲೂ ಸಹ ನೀವು ವರ್ಕ್ ನಿಮ್ಮ ಜೀವನನ ನೀವು ಕಟ್ಕೋಬೋದು. ನೆಕ್ಸ್ಟು ನೆಕ್ಸ್ಟ್ ಬಂದ್ಬಿಟ್ಟು ಈ ಥರ ಒಂದು ಶಾಪ್ ಮಾಡ್ಕೋಬೇಕು. ನಿಮಗೆ ಶಾಪ್ ಮಾಡ್ಕೋಬೇಕು ಅಂತಂದರೆ ನಿಮ್ಮ ಹತ್ರ ಅಮೌಂಟ್ ಬೇಕು. ಆ ಥರ ಅಮೌಂಟ್ ಬೇಕು ಅಂತಂದರೆ ನೀವು ಯಾರ ಹತ್ರನೂ ಹೋಗಿ ಕೇಳ್ದಂಗೆ ನೀವು ನಿಮ್ಮಲ್ಲಿ ಇರ್ತೀರಲ್ವ. ಇವಾಗ ಎಷ್ಟೊಂದು ಸಂಘಗಳು ಬಂದಿದ್ದಾರೆ, ಪ್ರ ಅಂದರೆ ಸ ಪ್ರಪಂಚ ಬೇಡ, ನಮ್ಮ ಊರುಗಳೆಲ್ಲ ಎಷ್ಟೊಂದು ಸಂಘ ಮಾಡ್ತಾರಲ್ವ. ಧರ್ಮಸ್ಥಳ ಸಂಘ ಇದೆ, ಶ್ರೀ ಶ್ರೀಶಕ್ತಿ ಸಂಘಗಳಿದೆ, ಪ್ರತಿಯೊಂದು ಸಂಘಗಳಿದೆ. ಆಮೇಲೆ ಬ್ಯಾಂಕ್ಗಳಿಗೆ ಅವ್ರವ್ರೆ ಬಂದು ಮನೆಗೆ ಸಾಲ ಕೊಡ್ತಂದರೆ ಒಂದು ಫೋರ್ ಫೈವ್ ಮೆಂಬರ್ಸ್ ಗ್ರೂಪ್ ಆದರೆ ಅಲ್ಲಿ ಒಂದಿಷ್ಟು ಅಂತ ಅಂದ್ಬಿಟ್ಟು ಕೊಡ್ತಾರೆ, ತಗೋಬೋದು. ಅದನ್ನು ತಗೊಬಿಟ್ಟು ನೆಕ್ಸ್ಟು ನಾವು ಅದನ್ನು ಅದನ್ನು ಸಹ ನಾವು ಮಾಡ್ಬೋದು. ಆ ಥರ ನಾವು ಶಾಪ್ ಮಾಡಬೇಕು ಅಂತಂದ್ರೂ ಅಷ್ಟೇ ಮಾಡ್ಬೋದು, ಓಕೆನಾ. ಅದ್ರ ಮೇಲೆ ಲೋನ್ ತಗೊಳ್ಳೋದು, ಲೋನ್ ಕೊಡ್ತಾರೆ, ಲೋನ್ ತಗೊಬಿಟ್ಟು ನಿಮ್ಮ ಅದನ್ನ ಇನ್ವೆಸ್ಟ್ ಮಾಡಿಕೊಂಡು ನೀವೇ ಸಹ ಓನಾಗಿ ಕೂತ್ಕೊಂಡು ಬಿಸ್ನೆಸ್ ಮಾಡ್ಬೋದು. ಅದರಲ್ಲೇ ಬಾಡಿಗೆ ಕಟ್ ಬಾಡಿಗೆ ಕಟ್ಕೊಂಡು ಮಾಡೋದು ಸ್ವಲ್ಪ ಕಷ್ಟ ಆಗುತ್ತಿಲ್ಲ ಅಂತ ಅನ್ನಲ್ಲ. ಬಾಡಿಗೆ ಇಲ್ದಂಗೆ ನಿಮ್ಮ ಸ್ವಂತನೇ ಒಂದು ಮಳಿಗೆ ಮಾಡ್ಕೊಂಡಿದ್ರೆ, ಸ್ವಲ್ಪ ಇನ್ವೆಸ್ಟ್ ಮಾಡಿ ಮಾಡಿಕೊಂಡ್ರೆ ಅದರಲ್ಲೂ ಸಹ ನೀವು ಓನ್ ಬಿಸ್ನೆಸ್ಸನ್ನು ನೀವು ಸ್ಟಾರ್ಟ್ ಮಾಡ್ಕೋಬೋದು. ಈ grocery shop, small grocery shop ಹಾಕ್ಕೊಳ್ಳಿ ಸಾಕು, ಓಕೆನಾ. ಇನ್ನು ನೆಕ್ಸ್ಟ್ ಅಂತಂತಂದರೆ ಏನಪ್ಪ, ನೆಕ್ಸ್ಟ್ ಬೇಕಾದ್ರೆ ಬಟ್ಟೆ ಬಿಸ್ನೆಸ್ ಮಾಡ್ಬೋದು. ಬಟ್ಟೆ ಬಿಸ್ನೆಸ್ ಮಾಡಬೇಕು ಅಂತಂದರೆ ಒಂದು ಶಾಪ್ ಮಾಡಿಕೊಂಡು ಮಾಡ್ಬೋದು. ಇಲ್ಲ ಅಂತಂದರೆ ಇವಾಗ ನೋಡ್ತೀರಲ್ವ, ಇವಾಗ ಜನಗಳೆಲ್ಲ ಬ ಹಳ್ಳಿ ಹಳ್ಳಿ ಮೇಲೆ ಬರ್ತಾರೆ ಬಟ್ಟೆ ತಗೊಂಡು, ಸ್ಕೂಟಿಲಿ ಆಗಲಿ ಅಥವಾ ಅಲ್ಲಿಂದ ಟಿ ವಿ ಎಸ್ ಬೈಕಲ್ಲಾಗಲಿ ಬರ್ತಾರಲ್ವ, ಅದನ್ನು ಸಹ ಬೇಕಾದ್ರೆ ಮಾಡೋ. ನಿಮ್ಮನೆ ಒಂದು ಚಿಕ್ಕದು ಬೈಕ್ ಇದ್ದರೆ ಸಾಕು, ಇಲ್ಲಾಂತ ನೀವು ಸ್ವಲ್ಪ ಸೆಕೆಂಡ್ಸ್ ತಗೊಳ್ಳಿ. ಕಷ್ಟ ಆಗುತ್ತೆ ಫಸ್ಟ್ ಸ್ಟಾರ್ಟಿಂಗು. ನಿಮ್ಗೆ ಯಾರೇ ಬ್ಯಾಕು ನೀವು ಸಪೋರ್ಟ್ ಮಾಡಿರ್ತೀರ, ಸಪೋರ್ಟ್ ತೊಗೊಳ್ಳಿ, ಇಲ್ಲ ಅಂತ ಅನ್ನಲ್ಲ. ನಂಗೆ ಸಪೋರ್ಟ್ ಮಾಡಿದ್ದಾರೆ, ಬಟ್ ನಾನು ಈ ಪ್ರೆಸೆಂಟ್ ನಾನು ಅಂಗಡಿ ಕುತ್ಕೊಂಡು ಏನು ಮಾಡಿದ್ದೀನೋ, ನಾನು ಈ ಅಂಗಡಿ ಮಾಡಿರೋದು ನನ್ನ ಸ್ವಂತ ಒಂದು ಲೋನ್ ತೊಗೊಂಡು ಮಾಡಿದ್ದು. ಇದಕ್ಕೆ ಯಾರೇ ಸಪೋರ್ಟ್ನ ತಗೊಂಡೆ ನಾನು ಈ ಅಂಗಡಿ ಮಾಡೋದಕ್ಕೆ ಆಗಲಿ ಪ್ರತಿಯೊಂದು ಇಲ್ಲಿ ಏನು ಕುತ್ಕೊಂಡು ಸುತ್ತ ಮಾಡಿಸಿದ್ದೀನಿ, ವುಡ್ ಮಾಡಿಸಿದ್ದೀನಿ, ಇದೆಲ್ಲ ನನ್ನ ಓನ್ ಸಂಪಾದನೆಯಲ್ಲಿ ಅಂತಂದರೆ ಲೋನ್ ತಗೊಂಡು ನಾನು ಮಾಡಿಸ್ಕೊಂಡು ಮಂತ್ಲಿ ಮಂತ್ಲಿ ಇಷ್ಟು ಕಟ್ಟಬೇಕು ಅಂತ ಬರುತ್ತೆ ಲೋನು, ನಾನು ಆ ಥರ ಕಟ್ಕೊಂಡು ಹೋಗ್ತಿರೋದು, ಓಕೆನಾ. ಹಂಗೆ ಒಂದು ಸ್ಕೂ ನಿಮ್ಮದು ಒಂದು ಲೋನ ತಗೊಬಿಟ್ಟು ಸ್ಕೂಟಿ ಇತ್ತು, ಒಂದು ಬೈಕ್ ಇಲ್ಲ ಅಂತಂದರೆ ಅಟ್ಲೀಸ್ಟ್ ಗೈಸ್ ಏನು ಗೊತ್ತಾ, ಬಟ್ಟೆ ಒಂದು ಪ್ರತಿಯೊಂದು ವ್ಯಾಪಾರನ ಇವಾಗಲೂ ಹಳ್ಳಿ ಕಡೆ ಎಲ್ಲ ಮಾಡ್ತಾರೆ, ತಲೆ ಮೇಲೆ ಹೊತ್ಕೊಂಡು ಸಹ ಮಾರ್ತಿದ್ದಾರೆ ಅಲ್ವಾ. ಅದನ್ನು ಮಾಡ್ಬೋದು. ನಾವು ಸ್ವ ಸ್ವಾವಲಂಬಿಯಾಗಿ ಬದುಕಬೇಕು ಅಂತಂದರೆ ಕಷ್ಟ ಪಡಲೇಬೇಕು. ಏಕೆಂತಂದರೆ ನಾವು ಅವ್ರ ಮೇಲೆ ಡಿಪೆಂಡ್ ಆಗಿರ್ತೀವಿ, ಅವ್ರು ಅನ್ಎಕ್ಸ್ಪೆಕ್ಟೆಡ್ ಹೋಗ್ಬಿಡ್ತಾರೆ, ನಾವು ಕುತ್ಕೊಳ್ಳೋದಕ್ಕಾಗಲ್ಲ, ನಾವು ಸ್ಟ್ರಗಲ್ ಮಾಡಲೇಬೇಕು ಲೈಫ್ ಒಳಗಡೆ. ಅದ್ರ ಒಂದು ಬಟ್ಟೆ ಬೇಕಾದ್ರೆ ಬಿಸ್ನೆಸ್ ಬೇಕಾದ್ರೆ ನೀವು ಸ್ಟಾರ್ಟ್ ಮಾಡ್ಕೋಬೋದು, ಹಳ್ಳಹಳ್ಳಿ ಮೇಲೆ ಬೇಕಾದ್ರೆ ಹೋಗ್ಬೋದು. ಆ ಥರ ಬೇಕಾದ್ರೆ ಬಟ್ಟೆ ಬಿಸ್ನೆಸ್ ಆಗಿರ್ಬೋದು, ಇಲ್ಲಾಂತಂದರೆ ಒಂದು ಸ್ಮಾಲು ಬ್ಯಾಂಗಲ್ ಸ್ಟೋರ್ ಆಗಿರ್ಬೋದು.
ಒಂದೇನೋ ಮಾಡ್ಕೊಂಡು ನೀವು ಚೆನ್ನಾಗಿ ಓದ್ಕೊಂಡಿದ್ದೀರಾ, ನಿಮಗೆಲ್ಲ ಬರುತ್ತಾ, ಇದು ಬೇಕಾದ್ರೆ ತಗೊಂಡು ಸೆಂಟ್ರ್ ಇಟ್ಕೋಬೋದು, ಜೆರಾಕ್ಸ್ ಮಾಡೋದಕ್ಕಾಗಲಿ ಅಥವಾ ಆನ್ಲೈನ್ ಅಪ್ಲಿಕೇಶನ್ ಹಾಕೋದಕ್ಕಾಗಲಿ ಈ ಥರ ಎಲ್ಲ ಮಾಡ್ಬೋದು. ತುಂಬ ಫೆಸಿಲಿಟಿ ಇದೆ. ನಾನು ಸ್ವಲ್ಪ ಅಷ್ಟೇ ಚೂಸ್ ಮಾಡಿ ಹೇಳ್ಕೊಂಡಿದ್ದೀನಿ. ಮತ್ತು ವರ್ಕ್ ಫ್ರಮ್ ಹೋಮ್ ಸಹ ಮಾಡ್ಬೋದು. ಇವಾಗ ಫೆಸಿಲಿಟಿ ತುಂಬ ಬಂದಿದೆ. ಇವಾಗ ಮೊಬೈಲ್ ಕೂತ್ಕೊಂಡು ವರ್ಕ್ ಮಾಡೋಂಥದ್ದು. ಇವಾಗ ನಾನು ಸಹ ನಾನು ನಾನು ಮಾಡ್ತಾಯಿದ್ದೀನಿ. ಇವಾಗ ವರ್ಕ್ ಫ್ರಮ್ ಹೋಮ್ ನಾನು ಜಾಯ್ನ್ ಆಗಿದ್ದೀನಿ, ಮಾಡ್ತಾಯಿದ್ದೀನಿ. ಏಕೆಂತಂದರೆ ಒಂದೇ ಹುದ್ದೆಲಿ ನಿಜ ಬದುಕೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಏಕೆಂತಂದರೆ ಪ್ರಪಂಚ ಬಂದುಬಿಟ್ಟು ಅದು ತುಂಬ ಜನ್ರೇಷನ್ ತುಂಬ ಚೇಂಜ್ ಆಗ್ತಾ, ಎಲ್ಲ ಇವಾಗ ಕುತ್ಕೊಂಡು ತುಂಬ ಕಾಸ್ಟ್ಲಿ ಐತೈತೆ, ಪ್ರತಿಯೊಂದು ಆಗ್ತೈತೆ. ಅದಕ್ಕೆ ವರ್ಕ್ ಫ್ರಮ್ ಹೋಮ್ ಬೇಕಾದ್ರೆ ನೀವೇ ಬೇಕಾದ್ರೆ ಮಾಡ್ಬೋದು. ನೀವು ನಾನು ಸಹ ಮಾಡ್ತೀನಿ ವರ್ಕ್ ಫ್ರಮ್ ಹೋಮ್, ನಾನು ಮಾಡ್ತಾಯಿದ್ದೀನಿ. ನನಗೆ ಇವಾಗ ಸ್ಟ್ರಗಲ್ ಮಾಡ್ತಾಯಿದ್ದೀನಿ, ಇಲ್ಲ ಅಂತ ಅನ್ನಲ್ಲ, ತುಂಬಾ ಕಷ್ಟ ಇದೆ. ಸಿಂಗಲ್ ಪೇರೆಂಟಾಗಿ ವರ್ಕ್ ಮಾಡೋದು, ಸೊಸೈಟಿ ಬದುಕೋದು ಕಷ್ಟ ಇದೆ. ಬಟ್ ಆ ಕಷ್ಟನ ಕೂತ್ಕೊಂಡು ನಾವು ಅಲ್ಲೇ ಕೂತ್ಕೋಬೇಕಾಗುತ್ತೆ ಹೊರತು ನಾವು ಮುಂದೆ ಬೆಳೆಯೋದಕ್ಕೆ ಸಾಧ್ಯ ಆಗಲ್ಲ. ಬಟ್ ಅದಕ್ಕೆ ನಮ್ಗೆ ನಾವೇ ಮೋಟಿವೇಟ್ ಮಾಡ್ಕೋಬೇಕು. ಏಕೆಂತಂದರೆ ನಾವು ಬದುಕಬೇಕು ಅಂತಂದರೆ ನಮಗಿಂತ ಕೆಳಗಿರೋ ನೋಡಬೇಕು, ನಾವು ಅಪ್ಸಿರೋ ನೋಡೋದಕ್ಕೆ ಹೋಗ್ಬಾರ್ದು. ನಮ್ಗಿಂತ ಅಪ್ಪಿರೋ ನೋಡೋದಕ್ಕೆ ಹೋದರೆ ಅಯ್ಯೋ ಚೆನ್ನಾಗಿದ್ದಾರೆ, ನಮ್ಮ ಲೈಫ್ ಹಿಂಗಾಯ್ತು ಅಂತ ಅನ್ಕೊಂಡು ಅಲ್ಲೇ ನಾವು ಕೊರ್ಕೊಂಡು ಕೂತ್ಕೊಬಿಡ್ತೀವಿ. ಅದಕ್ಕೆ ಏನು ಮಾಡಬೇಕು ಅಂದರೆ ನಮಗಿಂತ ಕೆಳಗಡೆ ಇದ್ದಾರಲ್ವಾ ಅಂಥವ್ರನ್ನ ನೋಡಿ ನಾವು ಬದುಕಬೇಕು. ಇವತ್ತಿನ ಪ್ರಪಂಚ ಇಷ್ಟೆಲ್ಲ ಬೆಳೆದಿದ್ರು ಎಲ್ಲೋ ಒಂದು ಕಡೆ ತಿನ್ನೋ ಊಟಕ್ಕೂ ಸಹ ಗತಿ ಇಲ್ಲ, ಆ ಥರದಲ್ಲಿ ಬದುಕ್ತಾ ಬದುಕ್ತಾ ಇದ್ದಾರೆ ಇದ್ದಾರೆ. ನಾನು ಸಹ ನೋಡಿದ್ದೀನಿ. ಈಗ ಆ ಥರ ಇಲ್ಲಾಂದರೆ ಕುತ್ಕೊಂಡು ಒಬ್ರಿಗೆ ಕೈ ಇರಲ್ಲ, ಕಾಲಿರಲ್ಲ, ಎಷ್ಟೊಂದು ಕುಟ್ ಕೂತು ಅಚೀವ್ ಮಾಡ್ತಾ ಕೂತಿದ್ದಾರೆ ಅಂತಂದರೆ ಅಲ್ವಾ, ಅಚೀವ್ ಮಾಡ್ತಿದಾರಲ್ವ. ಅದಕ್ಕೆ ನಾನು ಹೇಳೋದು, ಸೊಸೈಟಿ ಒಳಗಡೆ ಲೇಡೀಸ್ ಯಾಕೆ ಬದುಕೋದಕ್ಕಾಗಲ್ಲ? ನೀವು ನೀವಾಗಿರಿ ಫಸ್ಟು. ನೀವು ನೀವಾಗಿದ್ದರೆ ಏನು ಬೇಕಾದ್ರೂ ಅಚೀವ್ ಮಾಡ್ಬೋದು. ಬಟ್ ನಿಮ್ಮಲ್ಲಿ ಸ್ಟ್ರಾಂಗ್ ಫೀಲಿಂಗ್ ಬರಬೇಕು, ನಾನು ಅಚೀವ್ ಮಾಡಬೇಕು, ನಾನು ಒಂದಿನ ಸಾಧನೆ ಮಾಡಬೇಕು ಅನ್ನೋದು ನಿಮ್ಮ ಬಂದರೆ ಮಾತ್ರನೇ ಇದು ಮಾಡೋದಕ್ಕಾಗೋದು, ಇಲ್ಲ ಅಂತಂದರೆ ಮಾಡೋದಕ್ಕಾಗಲ್ಲ. ನಾನು ಬೇಕಾದ್ರೆ ನೆಕ್ಸ್ಟ್ ಬೇಕಾದ್ರೆ ಹಾಗೆ ಲಾಗ್ಸ್ ಬೇಕಾದ್ರೆ ಶೇರ್ ಮಾಡ್ತಾ ಹೋಗ್ತೀನಿ. ನೆಕ್ಸ್ಟ್ ಏನೋ ಬೇಕು ಅಂತಂದರೆ ಕೇಳಿ, ನಾನು ಹೇಳ್ಕೊಡ್ತೀನಿ. ಏಕೆಂದರೆ ನಾನು I am single parent, ಓಕೆನಾ? ನನಗೆ ಇದ್ರಲ್ಲಿ ಏನು ಕೂತ್ಕೊಂಡು ಮುಜುಗರ ಇಲ್ಲ. ನಾನು ಫಸ್ಟು ನಾನು ಬಿಫೋರ್ ನಾನು ಹೇಳುವಾಗ ತುಂಬ ನಾನು ಭಯ ಪಡ್ತಿದ್ದೆ, ನಾನು ಸಿಂಗಲ್ ಅಂತ ಹೇಳೋದು ಭಯ ಪಡ್ತಿದ್ದೆ. ಬಟ್ ನಂಗೆ ಇವಾಗ ಏನಂಗೆ ಅನಿಸಲ್ಲ. I am also single, ಇಷ್ಟೇ, ಏನು ಮಾಡೋಕ್ಕಾಗಲ್ಲ. ಇಬ್ಬರು ಮಕ್ಕಳಿದ್ದಾರೆ, ಇಬ್ಬರು ಇವತ್ತನ್ನು ಫೇಸ್ ಮಾಡ್ತಾಯಿದ್ದೀನಿ, ನೋಡ್ಕೋಬೇಕು ಇದು. ಬಟ್ ಇವಾಗ ನಾನು ಪ್ರೆಸೆಂಟ್ ನನ್ನ ಮಗನಷ್ಟೇ ನಾನು ನೋಡ್ತಾ ಹೋಗ್ತಾಯಿದ್ದೀನಿ. ಏಕೆಂದರೆ ಇವತ್ತು ಅವನಿಗೆ ನನಗೆ ಅವನಿಗೆ ಮಿನಿಮಮ್ ಇಲ್ಲ ಅಂತಂದರೆ ನನಗೆ ಒಂದು ವರ್ಷದೊಳಗಡೆ ನನಗೆ ಅವನಿಗೆ ತರ್ಟಿ ಟು ಫಾರ್ಟಿ ನನಗೆ ಅಮೌಂಟ್ ಅವ್ನಿಗೆ ಬೇಕೇ ಬೇಕು. ಏಕೆಂದರೆ ಸ್ಕೂಲ್ ಫೀಸ್ ಅಂತೆ, ಆಟೋ ಫೀಸ್ ಅವ್ರ ಕೂಡ ಅವ್ರಲ್ಲಿ ಇದಿಲ್ಲ, ಸ್ಕೂಲ್ ಫೀಸು, ಆಟೋ ಫೀಸು, ನಮ್ಮಲ್ಲಿ ಮಾಮೂಲಿ ಇರುತ್ತಲ್ವ ನೆಸೆಸರೀಸ್, ಮತ್ತು ಟ್ಯೂಷನ್ ಫೀಸ್ ಇರುತ್ತೆ, ಎಲ್ಲ ತುಂಬ ಇರುತ್ತೆ. ಅದರಿಂದ ನಾನು ಹೇಳ್ತಿರೋದೇನು ಅಂತಂದರೆ, ಯಾರೇ ಆಗಲಿ ಫಸ್ಟು ನಿಮ್ಮ ಹೋಪ್ನ ಕಳ್ಕೊಬೇಡಿ. ನೀವು ನೀವಾಗಿದ್ದು ಎಲ್ಲನೂ ಫೇಸ್ ಮಾಡೋಕ್ಕೆ ರೆಡಿಯಾಗಿರಿ. ಅದಕ್ಕೆ ನಿಮಗೆ ನಿಮಗೆ ಸ್ಟ್ರಾಂಗ್ ನೀವು ಆಗಿರಬೇಕು, ವೀಕ್ ಅಂತೂ ಆಗಬೇಡಿ. ಸೊಸೈಟಿಲಿ ವುಮೆನ್ಸ್ ಸಹ ಅಚೀವ್ ಮಾಡಿದವ್ರು ತುಂಬ ಜನ ಇದ್ದಾರೆ ಅಲ್ವಾ?
ಒಂದು ಟೈಮಲ್ಲಿ ಒಳಗಡೆ ಇದ್ದಿದ್ದಾಯಿತು, ಪಂಜರದೊಳಗೆ ಇದ್ದ ಹಕ್ಕಿ ಥರ ಇದ್ದಿದ್ದು ಬದುಕಿದ್ದಾಯಿತು. ಇವಾಗ ನಾವು ಪಂಜರನ ಬಿಟ್ಟು ಹೊರಗಡೆ ಹಾರೋ ಸ್ಥಿತಿ ಬಂದಾಗ ನಾವು ಪಂಜರದಿಂದ ಹೊರಗಡೆ ಬರಲೇಬೇಕು. ಈ ಸೊಸೈಟಿನ ನಾವು ಫೇಸ್ ಮಾಡಲೇಬೇಕು. ಇಲ್ಲೇನಂತ ಬರುತ್ತೆ, ಅಪ್ಸ್ ಆ್ಯಂಡ್ ಡೌನ್ ಬರುತ್ತೆ, ಎಲ್ಲ ಒಪ್ಕೊಂಡು ನಮಗಲ್ಲ ಅಂದ್ರೂ ನಮ್ಮ ನಂಬ್ಕೊಂಡು ಮಕ್ಕಳು ಬಂದಿರ್ತಾರಲ್ವ, ಅವರಿಗೋಸ್ಕರ ಬರಲೇಬೇಕು. ಲಾಸ್ಟಲ್ಲಿ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು, ಏನು ಅಂತಂದರೆ, ಯಾವುದೇ ಮಕ್ಕಳು ತಂದೆ ಇಲ್ಲ ಅಂತ ತಬ್ಲಿ ಖಂಡಿತ ಆಗಲ್ಲ. ಒಬ್ಬ ತಾಯಿ ಇಲ್ಲಾಂದರೆ ಮಾತ್ರ ಮಕ್ಳುಗಳು ಕಣ್ಣಲ್ಲಿ ತಬ್ಲಿ ಹಾಕ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ಕ್ಲೂಡ್ my life, ನನ್ನ ಲೈಫು ಸೇರಿಸಿ ಹೇಳ್ತಾ ಇದ್ದೀನಿ ನಾನು. ನಿಮಗೇನಾದರೂ ಇದು ನಿಮ್ಗೆ ಏನು ಅನ್ನಿಸ್ತು ಅಂದ್ಬಿಟ್ಟು ತಿಳಿಸಿ. ತಪ್ಪಿದರೆ ತಪ್ಪು ಅಂತ ಹೇಳಿ, ಸರಿ ಇದ್ದರೆ ಸರಿ ಅಂತ ಹೇಳಿ. ನಾನು ನೆಕ್ಸ್ಟ್ ಬರೋಂಥ ಲಾಗ್ಸಲ್ಲಿ ಬೇರೆ ಲಾಗ್ಸ್ ಮಾಡ್ತೀನಿ. ಒಬ್ರಿಗೆ ಹಚ್ ಇರುತ್ತೆ, ಕ್ಯೂರಿಯಾಸಿಟಿ ಇರುತ್ತೆ, ನಿಮ್ಮ ಹಸ್ಬೆಂಡ್ ಇಲ್ವಾ ಏನು ಎತ್ತ ಅಂತ ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ನಾನು single parent ಅಂತ ಹೇಳ್ತಾ ಇದ್ದೀನಿ. ನಿಮ್ಗೆ ಅಲ್ಲಿಗೆ ಅರ್ಥ ಆಗುತ್ತೆ ಇದ್ದಾರಾ ಇಲ್ವಾ ಅಂತ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಅಲ್ಲಿ ತನಕ ನಮಸ್ಕಾರ, ಮತ್ತೆ ಸಿಗ್ತೀನಿ ಹೊಸ ವ್ಲಾಗೊಂದಿಗೆ. ಓಕೆನಾ? ಓಕೆ, ಬಾಯ್.